Hello everyone, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು Saturday vlogನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಾಸ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಎದ್ದು ರೆಡಿಯಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೆ. ಇನ್ನು ಟಿಫನ್ ಏನೂ ಮಾಡಿಲ್ಲ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಮಾಡ್ಕೊಳ್ಳೋಣ ಆಮೇಲೆ ಅಂತೇಳಿ ಮೊದಲು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಪೂಜೆ ಮಾಡ್ಕೊಳ್ತಾ ಇದ್ದೆ. ನಾನು ಮನೆ ರೆಂಟೆಡ್ ಹೌಸ್ ಆಗಿರೋದ್ರಿಂದ ನಾನು ಜಾಸ್ತಿ ಏನೂ ಐಟಮ್ಸ್ನ ಇಟ್ಕೊಂಡಿಲ್ಲ ಮನೇಲಿ. ಮತ್ತು ನಾವು ಊರಿಗೆ ಯಾವಾಗ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕಾಗಿ ಜಾಸ್ತಿ ಐಟಮ್ಸ್ ಇಟ್ಕೊಂಡ್ರೆ ಸುಮ್ಮನೆ ರಿಸ್ಕ್ ಅಂತ ಹೇಳ್ಬಿಟ್ಟು ನನಗೆ ಎಷ್ಟು ಬೇಕೋ, ನನ್ನ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಟಿಫನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಟಿಫನ್ಗೆ ನಾನು ಬೇರೆ ಏನೂ ಮಾಡ್ತಾಯಿಲ್ಲ, ಓಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಟಿಫನ್ ಮಾಡೋದಕ್ಕೆ ನಂಗೆ ಟೈಮ್ ಇಲ್ಲ ಇವತ್ತು. ನಾನು ಡೈಲಿ 8:30 ಅಷ್ಟರೊಳಗಡೆ ನಾನು ಮನೇನ ಬಿಡ್ತಾಯಿದ್ದೆ. ಬಟ್ ಇವತ್ತು 8:45 ಇನ್ನೂ ಮನೇಲೇ ಇದ್ದೀನಿ. ನನಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರೊಳಗಡೆ ಟೈಮ್ ಆಗೇ ಹೋಗುತ್ತೆ. ಸೊ ಓಟ್ಸ್ ಆದರೆ ಬೇಗ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಮಾಡ್ಕೊಳ್ತಾ ಇದ್ದೆ. ಅಲ್ಲಿಗೆ ನಾವು 9:30 ಅಷ್ಟರೊಳಗಡೆ ಹೋಗಬೇಕು. 9:30 ಮೇಲ್ಗಡೆ ಹೋದರೆ ಒಳಗಡೆ ಸೇರಿಸಲ್ಲ. ಸೊ ಹಂಗಾಗಿ ನನಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಸ್ನ ಕ್ಯಾಚ್ ಮಾಡ್ಕೊಂಡು ಹೋಗುವಷ್ಟರೊಳಗಡೆ ಟೈಮಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ವೀಡಿಯೋ ಕೆಲಸ ಮಾಡಿಕೊಂಡು ಆಮೇಲೆ ಕ್ಲಾಸ್ಗೆ ಹೋಗೋ ಗಮನದಲ್ಲಿ ನನಗೆ ವೀಡಿಯೋ ಮಾಡಬೇಕು ಅನ್ನೋ ನೆನಪೇ ಬರೋಲ್ಲ ಇವಾಗ. ಅಷ್ಟು ಟೈಮು ಇಲ್ಲ ನನಗೆ. ಆಮೇಲೆ ಅಲ್ಲಿ ಕ್ಲಾಸಲ್ಲಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಬಟ್ ಅಲ್ಲಿ ಹೋಗಿ ಅಲ್ಲಿ ಹೇಳ್ಕೊಡ್ತಾ ಇರ್ತಾರಲ್ಲ, ಅದ್ರ ಕಡೆ ಗಮನ ಕೊಡ್ಕೊಂಡು ನಾನು ವೀಡಿಯೋ ಮಾಡೋದೇ ಮರ್ತೋಗಿರುತ್ತೆ. ಆಮೇಲೆ ಅಯ್ಯೋ ವೀಡಿಯೋ ಮಾಡ್ಕೋಬೇಕಾಗಿತ್ತಲ್ವಾ ಅಂತ ಅನಿಸುತ್ತೆ. ಎಷ್ಟಾಗುತ್ತೆ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮನೆಯಲ್ಲಿ ಫ್ರೂಟ್ಸ್ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಪ್ಲೈನ್ ಓಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಪ್ಲೈನ್ ಓಟ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಒಂದು ಲೋಟದಷ್ಟು ನಾನು ಮಿಲ್ಕ್ನ ಸ್ವಲ್ಪ ಕಾಯಿಸ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ಓಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಓಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಸ್ವೀಟ್ಗೋಸ್ಕರ ಜೇನುತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಹನಿನ. ಬಟ್ ನಾನು ಬೆಲ್ಲದ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ಪೌಡ್ರು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಬೆಲ್ಲದ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಒಂದು ರೀತಿ ಸ್ವೀಟ್ ತಿಂದಂಗೆ ಇರುತ್ತೆ, ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು.
ಇವಾಗ ಟಿಫನೆಲ್ಲ ಮಾಡಿಕೊಂಡು ಬೇಗ ಬೇಗ ಹೊರಡಬೇಕು. ನಾನು ಮತ್ತೆ ಇಲ್ಲಿಂದ ಆಟೋಗೆ ಹೋಗಿ 8ನೇ ಮೈಲಿಲಿ ಅಲ್ಲೋಗ್ಬಿಟ್ಟು ಬಸ್ಸಲ್ಲಿ ಹೋಗಬೇಕು. ಅಲ್ಲಂತೂ 8ನೇ ಮೈಲಿಲಿ ಹೋದರೆ ಅಲ್ಲಿ ಬಸ್ಗಳೇ ಬರೋದೇ ಕಮ್ಮಿ. ಬಟ್ ಅಲ್ಲಿಂದನೇ ಡೋರ್ ಹತ್ರ ನೇತಾಡ್ಕೊಂಡು ಬರ್ತಾಯಿರ್ತಾರೆ. ಅಲ್ಲಿ ಹತ್ತೋದಕ್ಕೆ ಜಾಗ ಇರೋಲ್ಲ. ಇಲ್ಲಿಂದ ನಾವು ಎಷ್ಟೇ ಬೇಗ ಹೋದ್ರೂ ಅಲ್ಲಿ 8ನೇ ಮೈಲಿಂದ ಬಸ್ ಹತ್ಕೊಂಡು ಹೋಗೋಷ್ಟ್ರೊಳಗಡೆ 9:30, ಅದ್ರ ಮೇಲೆ ಇನ್ನೂ ಸ್ವಲ್ಪ ಲೇಟೇ ಆಗಿರುತ್ತೆ. 5 ನಿಮಿಷ 10 ನಿಮಿಷ ಲೇಟೇ ಆಗಿರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಒಂದು ಕಲಿಬೇಕು ಮಾಡಬೇಕು ಅಂತ ಅಂದಾಗ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ. ಇವಾಗ ಬೇಗ ಬೇಗ ತಿಂದ್ಕೊಂಡು ಹೊರಡಬೇಕು. ಬಸ್ಗಳು ಬೇರೆ ತುಂಬ ರಶ್ ಆಗಿರುತ್ತೆ. ಇವತ್ತು ಬೇಗ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲೇ 9 o'clock ಆಗಿದೆ ಇವತ್ತು, ತುಂಬ ಟೈಮ್ ಆಗಿದೆ. ನನಗೆ ಸ್ಟ್ಯಾಂಡ್ಗೆ ಹೋಗಿದ ತಕ್ಷಣ ಆಟೋ ಸಿಕ್ಬಿಡ್ತು. ಸೊ ಆಟೋ ಹತ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿಂದ ಬೇಗ ಹೋದ್ರೂ ನಾನು ಅಲ್ಲಿ ನನಗೆ 8ನೇ ಮೈಲಿಂದ ಅಲ್ಲಿಗೆ ಹೋಗುವಷ್ಟರೊಳಗಡೆ ಟೈಮ್ ಆಗೋಗುತ್ತೆ. ಕ್ಲಾಸಸ್ನೆಲ್ಲ ಮುಗಿಸ್ಕೊಂಡು ಆ ಟ್ರಾಫಿಕ್ಕಲ್ಲಿ ಮನೆಗೆ ಬರೋಷ್ಟರೊಳಗಡೆ ಸಾಕಾಗೋಗಿರುತ್ತೆ. ತುಂಬ ತಲೆ ನೋವ್ತಾಯಿತ್ತು. ಅದಕ್ಕೆ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಟೀ ಮಾಡ್ಕೊಳ್ತಾ ಇದ್ದೆ. ನಾವು ನಿಸರ್ಗಧಾಮಕ್ಕೆ ಹೋಗಿದ್ದಾಗ ಅಲ್ಲಿ ಚಾಕ್ಲೇಟ್ ಟೀ ಪೌಡರ್ ಅಂತ ಹೇಳಿಬಿಟ್ಟು ಇತ್ತು ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ. ನಾನು ಚಾಕ್ಲೇಟ್ ಟೇಸ್ಟ್ ಇರುತ್ತೆ ಅಂತ ಅಂದ್ಕೊಂಡು ತೊಗೊಂಡು ಬಂದೆ. ಬಟ್ ಇದು ಎಷ್ಟು ಕೆಟ್ಟದಾಗೈತೆ ಟೇಸ್ಟು ಅಂದರೆ ಈ ಟೀ ಪೌಡರ್ದು. ಒಂಥರ ಈ ಮಧು ಪಾನ್ ಪರಾಗ್ ಕುಡಿತಾರಲ್ಲ, ಅದು ಆ ಥರ ಟೇಸ್ಟ್ ಇದೆ ಇದು. ಸೊ ತೆಗ್ದು ಎಸಿಬೇಕು ಇದನ್ನು. ಚಾಕ್ಲೇಟ್ ಟೇಸ್ಟ್ ಇರುತ್ತೆ ಅಂತ ತೊಗೊಂಡು ಬಂದೆ ನಾನು. ಬಟ್ ಇದು ಒಂಥರ ಟೇಸ್ಟ್ ಐತೆ, ಚೆನ್ನಾಗಿಲ್ಲ ಇದು ಟೀ ಪೌಡರು. ಇನ್ನು ಶ್ರೀಧರ್ ಅವರು ಮನೆಗೆ ಬೇಗ ಬಂದಿದ್ದರು ಇವತ್ತು. ಸೊ ಬರಬೇಕಿದ್ರೆ ಕಬಾಬ್ನ ಹಿಡ್ಕೊಬಂದಿದ್ರು. ಅದಕ್ಕೆ ಟೀ ಕುಡ್ಕೊಂಡು ಕಬಾಬ್ ತಿನ್ನೋಣ ಅಂತ ಹೇಳಿ ತಿಂತಾಯಿದ್ದೆ. ಹಾಗೆ ಸ್ವಲ್ಪ ಬಟ್ಟೆಗಳಿದ್ದಾವೆ, ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ಕೋಬೇಕು. ನಾನೆಲ್ಲ ಕೆಲಸನೂ ಮುಗಿಸೋ ಅಷ್ಟರೊಳಗಡೆ ಸಾಯಂಕಾಲ ಆಗೋಗಿತ್ತು. ಸೊ ಅದಕ್ಕೆ ನೈಟ್ ಊಟಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಅಡುಗೆಗೆ ನಾನು ತರಕಾರಿ ಸಾಂಬಾರು ಮತ್ತು ಬೇಳೆ ಮತ್ತು ತರಕಾರಿ ಜೊತೆಗೆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ನೈಟು ಶ್ರೀಧರ್ ಅವರು ಮನೆಗೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ರೈಸ್ ಜೊತೆ ಮತ್ತು ಮುದ್ದೆ ಮಾಡ್ಕೊಳ್ಳೋಣ, ತುಂಬ ದಿನ ಆಗಿತ್ತು ಮುದ್ದೆ ಮಾಡಿ, ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೆ, ತರಕಾರಿ ಸಾಂಬಾರನ್ನ. ಇನ್ನು ಇವತ್ತಿನ ಕ್ಲಾಸಸ್ಸಲ್ಲಿ ಒಂದು ಗೋಲ್ಡನ್ ಫೇಶಿಯಲ್ ಮಾಡೋದಿತ್ತು. ಸೊ ಮಾಡಿಕೊಂಡೆ ಇವತ್ತು ಅದನ್ನು. ಬಟ್ ವೀಡಿಯೋ ಏನೂ ಮಾಡಿಲ್ಲ ನಾನು, ಅದನ್ನು ವೀಡಿಯೋ ಮಾಡೋಂಗೂ ಇಲ್ಲ, ವೀಡಿಯೋ ಮಾಡಿದ್ರೆ ಬೈತಾರೆ ನಮಗೆ. ಸೊ ಅದಕ್ಕೆ ನಾನು ವೀಡಿಯೋ ಹಾಕಿಲ್ಲ ಅದನ್ನು. ನಿನ್ನೆ ಕ್ಲಾಸಲ್ಲಿ ಗೋಲ್ಡನ್ ಫೇಶಿಯಲ್ನ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ರು. ಇವತ್ತು ಅದನ್ನು ನಾವೇ ಮಾಡಬೇಕು ಅಂತ ಹೇಳಿದರು. ಸೊ ನಾನು ಮಾಡಿದ್ದೀನಿ ಇವತ್ತು. ಬಟ್ ಅದು ಯಾವುದನ್ನು ವೀಡಿಯೋ ಮಾಡೋದ್ಕೊಳ್ಳೋದಕ್ಕೆ ಬಿಡಲಿಲ್ಲ ನಮಗೆ, ಅದಕ್ಕೆ ನಾನು ವೀಡಿಯೋ ಹಾಕಿಲ್ಲ. ಬೇರೆ ನೆಕ್ಸ್ಟ್ ವೀಡಿಯೋಸ್ ಯಾವುದಾದ್ರೂ ಮಾಡೋದನ್ನು ನಾನು ಹಾಕ್ತೀನಿ ವೀಡಿಯೋಸ್ನ.
ಆಮೇಲೆ ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ವೀಡಿಯೋಸ್ ವ್ಯೂಸ್ ಆಗ್ತಾಯಿದೆ ಮತ್ತು ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಾಯಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ತಿಳಿಸಿ, ನಾನು ವೀಡಿಯೋಸ್ನ ಶೇರ್ ಮಾಡ್ಕೊಳ್ತೀನಿ. ಸಾಂಬಾರಿಗೆ ನಾನು ಎಲ್ಲ ರೀತಿ ಕಾಳನ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಮತ್ತು ಅವರೆಬೇಳೆ, ಹಾಗೆ ತಡ್ನಿಕಾಳು ಮತ್ತು ಹೆಸ್ರು ಕಾಳು, ಇಷ್ಟು ಕಾಳನ್ನ ನಾನು ಮಿಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಸಾಂಬಾರು ವಿಷಲ್ ಹೊಡೆದ್ಮೇಲೆ ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಅನ್ನ ಮತ್ತು ಸಾಂಬಾರು ಆದರೆ ಆಮೇಲೆ ಮುದ್ದೆನ ಮಾಡ್ಕೊಬೋದು ಬೇಗ ಅಂತ ಹೇಳಿ. ಹಾಗೆ ಒಬ್ಬರು ವೀವರ್ ಲಾಸ್ಟ್ ವೀಡಿಯೋ ನಾನು ವೆಯ್ಟ್ ಲಾಸ್ ರೆಸಿಪಿ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದಾಗ ನನಗೆ ವೆಯ್ಟ್ ಗೇನ್ ಆಗೋದಕ್ಕೆ ರೆಸಿಪೀಸ್ನ ತೋರಿಸಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಸೊ ನನಗೆ ಆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ, ನನಗೆ ಟೈಮ್ ಇಲ್ಲದಿರೋ ಕಾರಣ ವೀಡಿಯೋಸೇ ಮಾಡೋಕ್ಕಾಗ್ತಾಯಿಲ್ಲ. ಮುಂದಿನ ವೀಡಿಯೋಸಲ್ಲಿ ನಾನು ಅದನ್ನು ಕೂಡ ವೆಯ್ಟ್ ಗೇನ್ ಆಗೋದಕ್ಕೆ ರೆಸಿಪಿಗಳನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಇನ್ನು ತುಂಬ ಜನ ಸಬ್ಸ್ಕ್ರೈಬೇ ಮಾಡ್ಕೊಳ್ತಾ ಇಲ್ಲ, ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ನನಗೆ ಅದೊಂದು ತುಂಬ ಬೇಜಾರಾಗ್ತಾಯಿದೆ, ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ ಅಂತ ಹೇಳಿ. ರೈಸ್ ಮತ್ತು ಸಾಂಬಾರು ರೆಡಿ ಆಯಿತು. ಅದಕ್ಕೆ ಇವಾಗ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ಮಲ್ಕೊಳ್ಳೋದೆ. ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇದೆ, ವೀಡಿಯೋ ಎಡಿಟ್ ಮಾಡಿಕೊಂಡು ಮಲ್ಕೊಳ್ಳೋದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೋಯ್ತು ಅಂತ ಹೇಳಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.